ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಮಿತ್ ರಾಮಚಂದ್ರ ಗಾಂವ್ಕರ್. ನಾನು ಪ್ರಸ್ತುತಪಡಿಸುತ್ತಿರುವ ಚಿಂತನ ಆರೋಗ್ಯವೇ ಭಾಗ್ಯ. ಆರೋಗ್ಯವೇ ಭಾಗ್ಯ ಎಂಬ ಮಾತು ನಮಗೆಲ್ಲ ಪರಿಚಿತ. ಆರೋಗ್ಯವೆಂದಾಗ ಸಾಮಾನ್ಯವಾಗಿ ಶಾರೀರಿಕ ಆರೋಗ್ಯವೆಂದು ತಿಳಿಯುವುದೇ ರೂಢಿ. ಆದರೆ ಮನಸ್ಸಿನ ಆರೋಗ್ಯದ ಬಗ್ಗೆ ಅರಿವಿಲ್ಲ. ಶಾರೀರಿಕ ಆರೋಗ್ಯದಷ್ಟೇ ಮಹತ್ವವಾದುದು ಮಾನಸಿಕ ಆರೋಗ್ಯ. ಶರೀರದ ಅನೇಕ ರೋಗಗಳಿಗೆ ಮೂಲತಃ ಮಾನಸಿಕ ತೊಂದರೆಗಳು ಕಾರಣವೆಂದು ಸಂಶೋಧನೆಗಳಿಂದ ತಿಳಿದು ಬಂದಿದೆ. ಆದ್ದರಿಂದ ಆರೋಗ್ಯದ ಪರಿಕಲ್ಪನೆ ಶಾರೀರಿಕ ಮತ್ತು ಮಾನಸಿಕ ಅಂಶಗಳೆರಡನ್ನೂ ಹೊಂದಿದೆ. ಮಾನಸಿಕ ಆರೋಗ್ಯದ ಪರಿಕಲ್ಪನೆಯು ಮೊಟ್ಟ ಮೊದಲಿಗೆ 1908ರಲ್ಲಿ ಕ್ಲಿಫರ್ಡ್ ಬೀರ್ ಸ್ಥಾಪಿಸಲ್ಪಟ್ಟ ಮಾನಸಿಕ ಆರೋಗ್ಯದ ರಾಷ್ಟ್ರೀಯ ಸಮಿತಿಯಿಂದ ಸ್ಥಾಪಿಸಲ್ಪಟ್ಟಿತು. ಕ್ಲಿಫರ್ಡ್ ಬೀರ್ ಸ್ವತಃ ಮಾನಸಿಕ ರೋಗಿಯಾಗಿದ್ದು ತನ್ನ ಅನುಭವಗಳನ್ನೆಲ್ಲ ಬರವಣಿಗೆಯಲ್ಲಿ ವ್ಯಕ್ತಪಡಿಸಿದ್ದಾನೆ. ಮಾನಸಿಕ ಆರೋಗ್ಯದ ಸಾಮಾನ್ಯ ಅರ್ಥವು ಆರೋಗ್ಯದ ಬೆಳವಣಿಗೆಯನ್ನು ಸೂಚಿಸುತ್ತದೆ. ಬರ್ನಾರ್ಡ್ರವರು ಮಾನಸಿಕ ಆರೋಗ್ಯವು ತನ್ನ ಮತ್ತು ಬೇರೆಯವರನ್ನು ಅರ್ಥ ಮಾಡಿಕೊಳ್ಳುವುದಾಗಿದೆ, ಅದು ವ್ಯಕ್ತಿಯ ಬೌದ್ಧಿಕ ತತ್ವವನ್ನು ಉಪಯೋಗಿಸಿಕೊಳ್ಳುವುದಾಗಿದೆ, ಒಳ್ಳೆಯ ಮನೋವೇಗಗಳಿಂದ ತೃಪ್ತಿಯನ್ನು ಪಡೆಯುವುದು, ಋಣಾತ್ಮಕ ಮನೋವೇಗಗಳ ಅಭಿವ್ಯಕ್ತತೆಯನ್ನು ನಿಯಂತ್ರಿಸುವುದೂ ಆಗಿದೆ. ಮನಸ್ಸು ಮತ್ತು ಶರೀರ ಸಂಪೂರ್ಣ ಜೀವಿಯ ಅಂಗಗಳೇ ಆಗಿರುವುದರಿಂದ ಸಾಧ್ಯವಾದಷ್ಟು ಮಟ್ಟಿಗೆ ಶಾರೀರಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ತನ್ನ ಜ್ಞಾನವನ್ನು ಉಪಯೋಗಿಸಿಕೊಳ್ಳುವುದೇ ಮಾನಸಿಕ ಆರೋಗ್ಯ ಎಂದು ವಿವರಿಸಿದ್ದಾರೆ. ಡಿ.ಬಿ. ಕ್ಲೆನ್ ರವರ ಪ್ರಕಾರ ಮಾನಸಿಕ ಆರೋಗ್ಯಶಾಸ್ತ್ರವು ಹೆಸರೇ ಸೂಚಿಸುವಂತೆ ಮನಸ್ಸಿನ ಆರೋಗ್ಯ ಮತ್ತು ಸಾಮರ್ಥ್ಯವನ್ನು ಹೆಚ್ಚಿಸುವುದರ ಬಗ್ಗೆ ಅಭ್ಯಾಸ ಮಾಡುತ್ತದೆ. ಮಾನಸಿಕ ಆರೋಗ್ಯದ ಗುರಿ ಮತ್ತು ಉದ್ದೇಶಗಳು ಕೇವಲ ವ್ಯಕ್ತಿಯಲ್ಲಿ ರೋಗಗಳನ್ನು ತಡೆಗಟ್ಟುವಿಕೆ ಮತ್ತು ಮುನ್ನೆಚ್ಚರಿಕೆಗಳಿಗೆ ಮಾತ್ರ ಸೀಮಿತವಾಗಿರದೆ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳುವ ಮತ್ತು ಉಳಿದವರ ಮಾನಸಿಕ ಆರೋಗ್ಯವನ್ನು ಕಾಪಾಡಲು ಜನತೆಯನ್ನು ಇದು ಪ್ರೋತ್ಸಾಹಿಸುತ್ತದೆ. ಮಾನಸಿಕ ಆರೋಗ್ಯಶಾಸ್ತ್ರದ ಮುಖ್ಯ ಉದ್ದೇಶಗಳು ಯಾವುವೆಂದರೆ ಪ್ರತಿಯೊಬ್ಬ ವ್ಯಕ್ತಿಯ ಮತ್ತು ಸಮೂಹದ ಮಾನಸಿಕ ಆರೋಗ್ಯವನ್ನು ಕಾಪಾಡುವುದು, ಸಾಮಾಜಿಕ ಹಾಗೂ ಮಾನಸಿಕ ಹೊಂದಾಣಿಕೆಯನ್ನು ಪಡೆಯಲು ಸರಿಯಾದ ಮಾರ್ಗಗಳನ್ನು ಕಲ್ಪಿಸಬೇಕು, ಮಾನಸಿಕ ದ್ವಂದ್ವಗಳು, ನಿರುತ್ಸಾಹ ಮುಂತಾದವುಗಳಿಗೆ ಕಾರಣಗಳನ್ನು ಹಾಗೂ ನಿವಾರಣೋಪಾಯಗಳನ್ನು ಕಂಡುಹಿಡಿಯಬೇಕು, ಉತ್ತಮ ಮಾನವೀಯ ಸಂಬಂಧಗಳನ್ನು ಮತ್ತು ಸಮೂಹ ಸಂಪರ್ಕವನ್ನು ಬೆಳೆಸಿಕೊಳ್ಳಬೇಕು, ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡುವುದು.
ಮಾನಸಿಕ ಆರೋಗ್ಯವಂತ ತನ್ನ ಜೀವನದಲ್ಲಿ ಸಂತೃಪ್ತಿಯನ್ನು ಹೊಂದಿರುತ್ತಾನೆ. ಅನಾರೋಗ್ಯಯುತ ವ್ಯಕ್ತಿಗಿಂತ ಸಹಜವಾಗಿ ಭಿನ್ನವಾಗಿರುತ್ತಾನೆ. ಅವನ ನಡೆ, ನುಡಿ, ವರ್ತನೆ ಮತ್ತು ವ್ಯಕ್ತಿತ್ವದಲ್ಲಿ ಸಹಜತೆ ಮತ್ತು ಹೆಚ್ಚಿನ ಸಾಮರ್ಥ್ಯವನ್ನು ನಾವು ಕಾಣಬಹುದು. ಅವರ ಕೆಲವು ಲಕ್ಷಣಗಳೆಂದರೆ, ಮಾನಸಿಕ ಆರೋಗ್ಯವಂತ ವ್ಯಕ್ತಿ ತನ್ನದೇ ಆದ ವ್ಯಕ್ತಿತ್ವ ಮತ್ತು ಜೀವನದ ಮೌಲ್ಯಗಳನ್ನು ಹೊಂದಿರುತ್ತಾನೆ. ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಬಲ್ಲ ಆತ್ಮವಿಶ್ವಾಸ ಹೊಂದಿರುತ್ತಾನೆ. ಇತರರನ್ನು ಗೌರವಿಸಬಲ್ಲ ಮತ್ತು ಇತರರ ಗೌರವವನ್ನು ಸ್ವೀಕರಿಸಬಲ್ಲ. ಕಾಲದ ಮಹತ್ವವನ್ನು ಅರಿತಿದ್ದು ಚಟುವಟಿಕೆಗಳ ನಿರ್ದಿಷ್ಟ ಉದ್ದೇಶಗಳನ್ನು ಹೊಂದಿರುತ್ತಾನೆ. ವೃತ್ತಿ ಗೌರವವನ್ನು ಹೊಂದಿದ್ದು ಪೌರತ್ವದ ತತ್ವಗಳನ್ನು ಅನುಸರಿಸುತ್ತಾನೆ.